ನನ್ನ ಬೇಸಿಕ್ ಕ್ವಶನ್ನು, ಹತ್ತು ತಿಂಗಳ ನಂತರ ನಮ್ಮ ಕೆ ಡಿ ಪಿ ಸಭೆ ನಡೀತಾ ಇದೆ. ವಾಸ್ತವಿಕವಾಗಿ ಮೂರು ತಿಂಗಳಿಗೊಮ್ಮೆ ಕೆ ಡಿ ಪಿ ಸಭೆ ನಡಿ ನಡೆಸಬೇಕು. ಯಾವ್ದಾರ ಕಾರಣಕ್ಕೆ ಎಮರ್ಜೆನ್ಸಿ ಇದ್ದಾಗ ಒಂದು ತಿಂಗಳು ಹಿಂದೆ ಮುಂದೆ ಆಗುತ್ತೆ. ವರ್ಷಕ್ಕೊಮ್ಮೆ ಕೆ ಡಿ ಪಿ ಸಭೆ ಮಾಡಿದ್ರೆ ಹೇಗೆ ಫಾಲೋ ಅಪ್ ಆಗುತ್ತೆ ಹೇಳಿ? ವರ್ಕ್ ಹೇಗೆ ಫಾಲೋ ಅಪ್ ಆಗಕ್ಕೆ ಸಾಧ್ಯ? ಎಕ್ಸಿಕ್ಯೂಟ್ ಹೇಗೆ ಮಾಡೋಕ್ಕೆ ಸಾಧ್ಯ? ಈ ಜಿಲ್ಲಾ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳಿಲ್ಲ. ಈ ನಡುವೆ ನಾವು ಹತ್ತು ತಿಂಗಳಿಗೊಮ್ಮೆ ಮಾಡಿದ್ರೆ, ಈಗ ಮಾಡಿ ಇನ್ನೊಂದು ಮುಂದಿನ ವರ್ಷಕ್ಕೆ ಕೆ ಡಿ ಪಿ ಸಭೆ ಮಾಡಿದ್ರೆ ಎಕ್ಸಿಕ್ಯೂಟ್ ಆಗೋದು, ಫಾಲೋ ಅಪ್ ಆಗೋದು ಹೆಂಗಾಗತ್ತೆ?
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು, ಈಗ ಮಾನ್ಯ ಶಾಸಕರು ಪ್ರಸ್ತಾಪ ಮಾಡೋದು ಸರಿ ಇದೆ. ಆದ್ರೆ ಅದನ್ನ ಒಮ್ಮೆ ಐದು ವರ್ಷ ಹಿಂದಕ್ಕೆ ಯೋಚನೆ ಮಾಡಿದಾಗ ತಾವು ಉಸ್ತುವಾರಿ ಸಚಿವರಾದ ಮೇಲೆ ಲೆಕ್ಕ ಹಾಕೊಳ್ಳಿ, ಎಷ್ಟು ಬಾರಿ ಜಿಲ್ಲೆಗೆ ಬಂದಿದ್ದೀರಿ, ಎಷ್ಟು ಕೆ ಡಿ ಪಿ ಸಭೆಗಳನ್ನ ಮಾಡಿದಿರಿ ಎರಡು ವರ್ಷದಲ್ಲಿ. ನಮ್ದು ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷ ತುಂಬುತ್ತೆ. ಎರಡು ವರ್ಷದಲ್ಲಿ ಎಷ್ಟು ಕೆ ಡಿ ಪಿ ಸಭೆ ಮಾಡಿದೀರಾ, ಎಷ್ಟು ಬೆಂಗಳೂರಲ್ಲಿ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಕರೆದು, ಸಂಬಂಧಪಟ್ಟ ಇಲಾಖೆಯ ಎಲ್ಲ ಹೆಡ್ ಆಫ್ the ಅಧಿಕಾರಿಗಳನ್ನ ಕರೆದು ಕುಡಿಯೋ ನೀರಿನ ಬಗ್ಗೆ, ಬರಗಾಲದ ಬಗ್ಗೆ, ಮಳೆ ಬಗ್ಗೆ ಸಭೆ ಮಾಡಿದಿರಿ. ಹಾಗಾಗಿ ತಾವು ಮಾಡಿದಿರಿ. ಇದೊಂದು ಸಭೆಯಲ್ಲಿ ಕೇವಲ ಬಡ್ಜೆಟ್ ಮೀಟಿಂಗು ಸೆಷನ್ನು ಬಂದಿದ್ರಿಂದ ಈ ಸಭೆ ಲೇಟ್ ಆಗಿದೆ. ಇದ್ರ ಹಿಂದೆ ನೀವು ನಿಮ್ಮಷ್ಟು ಉಸ್ತುವಾರಿ ಸಚಿವರಾಗಿ ಜಿಲ್ಲೆಗೆ ವಿಸಿಟ್ ಹೊರಗಡೆಯಿಂದ ಬಂದವರು, ಸ್ಥಳೀಯ ಉಸ್ತುವಾರಿ ಸಚಿವರಲ್ಲ, ಹೊರಗಡೆಯಿಂದ ಬಂದವರು ಈ ಹಿಂದೆ ಐದು ವರ್ಷದಿಂದ ಏನ್ ಮಾಡ್ತಾ ಇದ್ರು ಅಂತ ನಮಗೆ ಗೊತ್ತಿದೆ. ಅದು ಅಂಕಿಅಂಶ ಬೇಡ, ಈಗ ತಾವು ಹೇಳಿದಿರಿ, ಮುಂದೆ ಅದನ್ನ
ನೀವು ರೂಲಿಂಗ್ ಕೊಡಬೇಕು. ಎಲ್ಲರೂ ರೂಲಿಂಗ್ ಕೊಡೋದಾದ್ರೆ ನಾನು ಸಭೆಯಲ್ಲಿ ಇರಲ್ಲ. ನೀವು ನಮ್ಮ ಸಭೆಯ ಅಧ್ಯಕ್ಷರು.
ಅದನ್ನ ಅದನ್ನ ಮಾತಾಡ್ತಾ ಅಲ್ಲ, ಒಂದ್ ನಿಮಿಷ ಮಾತಾಡ್ತಿರೋದು ಕೇಳ್ಬೇಕು.
ರೂಲಿಂಗ್ ರೂಲಿಂಗ್ ಕೊಡಬೇಕಾಗಿರೋದು ನೀವು, ರೂಲಿಂಗ್ ಕೊಡಬೇಕಾಗಿರೋದು ನೀವು. ನಿಮಗೆ ಪ್ರಶ್ನೆ, ಸಭೆ ಅಧ್ಯಕ್ಷತೆ ವಹಿಸುವಂತ ಅಧ್ಯಕ್ಷರು ಸಂಪುಟ ದರ್ಜೆಯ, ಯಾವುದೇ ಸಂಪುಟ ದರ್ಜೆ ಇರ್ತಕ್ಕಂಥವ್ರು, ಅವ್ರು ಮಾತ್ರ
ಈಗ.
ಸರ್, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ ಸರ್, ಬಹಳ ಆಗಿದೆ.
ಮೇಲ್ಕೂತಿರ್ತಕ್ಕಂಥ ಉದಾಹರಣೆ ಇರೋದು.
ಅದ್ರ ಬಗ್ಗೆ ಚರ್ಚೆ ಮಾಡೋದಾದ್ರೆ ಸರ್, ಸರ್ ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದಾದ್ರೆ ನೀವು ಬೇರೆ ಬೇರೆ ಜಿಲ್ಲೆಗಳನ್ನ ನೋಡ್ಕೊಂಡ್ ಬನ್ನಿ.
ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಅವ್ರು ಮಾತ್ರ ಇರೋದು ಉದಾಹರಣೆ. ಅದನ್ನು ಹೊರತುಪಡಿಸಿ ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ಇಲ್ಲ. ಮತ್ತೆ ಎಲ್ಲರೂ ರೂಲ್ ಕೊಡಬೇಕು ಅಂದ್ರೆ, ರೂಲಿಂಗ್ ಕೊಡಬೇಕು ಅಂದ್ರೆ ನೋಡಿ, ತಾಲೂಕು ಕೆ ಡಿ ಪಿನಲ್ಲಿ ಶಾಸಕ ಶಾಸಕರ ಅಧ್ಯಕ್ಷ ಆದ್ರೆ ವಿಧಾನ ಪರಿಷತ್ ಸದಸ್ಯರು ಸಹ ಅಧ್ಯಕ್ಷರಿರ್ತಾರೆ.
ನೀವು ವೈಯಕ್ತಿಕವಾಗಿ ತಗೋಬೇಡಿ ಚಿಕ್ಕಮಗಳೂರಿನವರು, ಇದು ಜಿಲ್ಲೆ ಸಮಸ್ಯೆ, ಇದು ಜಿಲ್ಲೆ ವಿಚಾರವಾಗಿ ಕರೆದಿರ್ತಕ್ಕಂಥ ಸಭೆ.
ಇಲ್ಲಿ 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 ಶಾಸಕರು ಸಹ ಅಧ್ಯಕ್ಷರ ಶಾಸಕರು ಸಹ ಅಧ್ಯಕ್ಷರ ಹತ್ತು ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಆಗೋದನ್ನ ನಿಮಗೆ ತೃಪ್ತಿ ತಂದಿದ್ಯಾ?
ನೀವಿಬ್ರು ವೈಯಕ್ತಿಕ ಇದ್ರೆ ಹೊರಗೆ ಸಭೆ ಹಾಕೊಳ್ಳಿ. ನೋಡಿ, ಒಂದು ನಿಮಿಷ ನಾನು.